ವಿಘ್ನೇಶ್ವರಾಯ ವರದಾಯ ಸುರಪ್ರಿಯಾಯ ಲಂಬೋದರಾಯ ಸಕಲಾಯ ಜಗದಿತ್ತಾಯ ನಾಗಾನನಾಯ ಶ್ರುತಿಯಜ್ಞ ವಿಭೂಷಿತಾಯ ಗೌರೀಸುತಾಯ ಗಣನಾಥ ನಮೋ ನಮಸ್ತೆ. ಅಚ್ಯುತಂ ಕೇಶವಂ ಅಮರನಾರಾಯಣಂ ಕೃಷ್ಣಂ ದಾಮೋದರಂ ವಾಸುದೇವಂ ಹರಿ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀನಾಯಕಂ ರಾಮಚಂದ್ರ ಭಜೆ. ಆಗ ಆ ಸುಜನ ಜನಾವನನೇ ಗಣೇಶ, ಸುಜನ ಜನಾವನನೇ ಗಣೇಶ, ಸುರನುತ ವಂದಿತನೇ ಗಜಾನನ, ಸುಜನ ಜನಾವನನೇ. ಮೋದಕ ಪ್ರಿಯಕರ ಮೂಷಿಕ ವಾಹನ, ಮೋದಕ ಪ್ರಿಯಕರ ಮೂಷಿಕ ವಾಹನ, ಮುನಿಜನ ವಂದಿತ ವದನ, ಪರತರ ಮಾರ್ಗನೆ ಪಾರ್ವತಿ ತನಯನೆ, ಪರತರ ಮಾರ್ಗನೆ ಪಾರ್ವತಿ ತನಯನೆ, ಪರಮ ಪವಿತ್ರನೇ ಗಜಾನನ, ಸುಜನ ಜನಾವನನೇ ಗಣೇಶ, ಸುಜನ ಜನಾವನನೇ. ವಿಘ್ನೇಶ್ವರ ಸ್ವಾಮಿ ಮಹಾರಾಜ ಕಿ, ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತಿ ಮಾತಾ ಕಿ, ಆಂಜನೇಯ ವರದ ಗೋವಿಂದ ಗೋವಿಂದ, ಕನಕ ಪುರಂದರ ತ್ಯಾಗರಾಜ ಮಹಾರಾಜ ಕಿ, ಸನಾತನ ಹಿಂದೂ ಧರ್ಮ ಕಿ, ಕಾವೇರಿ ಮಾತಾ ಕಿ, ಸಾಸಮ ಸಂತನ ಕಿ. ಪರಮ ಪವಿತ್ರವಾಗಿರ್ತಕ್ಕಂಥ ಈ ಮಾನವ ಜನ್ಮ ವಿಶೇಷವಾದಂತಹ ಜನ್ಮ. ಈ ಜನ್ಮದಲ್ಲಿ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ಎಂಬುದಾಗಿ ದಾಸವರೆಣ್ಯರು ಅಪ್ಪಣೆಯನ್ನು ಕೊಡಿಸ್ತಾರೆ ಎಂದಾಗ, ಶ್ರವಣ ಮನಕಾನಂದವ ನೀವುದೂ. ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ಅಪ್ಪಣೆ ಕೊಡಿಸ್ತಾರೆ. ಶ್ರವಣ ಮನಕಾನಂದ ವೀವುದು ಭವ ದುಃಖವ ಮರೆವುದು. ವಿವಿಧ ಭೋಗಗಳ ಇಹ ಪರಂಗಳಲ್ ಸಲಹುವುದು. ಭುವನ ಪಾವನ ರೆನಿತಪ ಭುವನ ಪಾವನ ನೆನಿಪ ಲಕ್ಷ್ಮೀದವನ ಲಕ್ಷ್ಮೀದೇವಿಯ ಮಂಗಳ ಕಥೆಯ ಪರಮೋತ್ಸಾಹದಿ ಆಲಿಪುದು ಭೂಜನರು. ಆ ದೇವಿಯನ್ನ ದೇವರನ್ನ ನೆನೆಯುವಂತ ಇಂದಿನ ದಿನವೇ ಶುಭ ದಿನ, ಇಂದಿನ ತಾರೆ ಶುಭ ತಾರೆ, ಇಂದಿನ ಯೋಗ ಶುಭ ಯೋಗ, ಇಂದಿನ ಕರಣ ಶುಭ ಕರಣ ಎಂಬುದಾಗಿ ಹೇಳ್ತಾ ಕಾಳರಾತ್ರಿಯಾಗಿ ಜಗನ್ಮಾತೆ ಪಾರ್ವತಿ ಗಿರಿಜಾವತಾರವನ್ನು ಎತ್ತಿದಂತ ತಾರಕನನ್ನ ವಧೆ ಮಾಡಲ್ಪಟ್ಟಂತ ಯಾವ ಗಿರಿಜಾವತಾರದ ಕಥೆಗೆ ಭಾಗಿಗಳಾಗಿ ಆ ದೇವಿಯ ಕೃಪೆಗೆ ಪಾತ್ರರಾಗಿ ಎಂಬುದಾಗಿ ಹೇಳ್ತಾ ಮೆರವಪುರದೊಳಗೆ ಪೆರಿಯವನೆನ್ನಿಸಿದ ಪರಮ ಪುರುಷ ಶಿವೆ ಚರಿತೆಯ ಪಾಡೆ ಪಾಡಿಪೊಗಳಲತಿ ಮೋದವೆನಿಪುದು ಸುರತಿರ ಭಾಗ್ಯ ಸುಸಾಧಕವೋ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ಆ ಪರಮ ಪವಿತ್ರವಾದಂಥ ಕೈಲಾಸಗಿರಿ ಪರಮೇಶ್ವರ ದಾಕ್ಷಾಯಿಣಿ ಸಮೇತವಾಗಿ ಭೂತಗಣಗಳು ದೇವಗಣಗಳು ಋಷಿಗಣಗಳಿಂದೊಡಗೂಡಿ ಸಮಸ್ತ ಲೋಕವು ಮಾಡುವಂತ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಎನ್ನುವ ಪಂಚಾಕ್ಷರಿ ಮಂತ್ರವನ್ನ ಆಲಿಸುತ್ತಾ ಶಂಕರ ತನ್ನ ತಾನೇ ಮರೆತಿದ್ದಾನೆ. ಆ ಸಂದರ್ಭದಲ್ಲಿ ಮಹಾನುಭಾವರಾದಂತಹ ಬ್ರಹ್ಮಪುತ್ರ ಅಂತ ನಾರದ ಮಹಾಮುನಿಗಳು ಕೈಲಾಸಗಿರಿಯ ಕಡೆಗೆ ಬರ್ತಾ ಇದ್ದಾರೆ. ಬಂದವರಾಗಿ ಆ ಶಂಕರನನ್ನು ನೋಡಿ ವಂದಿಸುತ್ತ ನಿಂತಾಗ ಬಂದ ಮುನಿವರನ ಪೀಠದಿ ಕೋರಿಸಿ ಚಂದದಿಯಾದರ ಗೈದಿಹನೋ. ಅಯ್ಯ ನಾರದ, ಕ್ಷೇಮವೇ ಅಂದಾಗ ಶಿವನೇ ನಿನ್ನ ಅನುಗ್ರಹದಿಂದ ಎಲ್ಲವೂ ಸುಖವೇ.
ಗುರುಗಳೇ ನಾರದರೆ, ತ್ರಿಲೋಕ ಸಂಚಾರಿಗಳು ನೀವು. ಅತಳ ಸುತಳ ಪಾತಾಳ ತಲಾತಲ ರಸಾತಳ ವೈಕುಂಠ ಸತ್ಯಲೋಕ ಅಂತ ಎಲ್ಲ ಲೋಕವನ್ನು ಸುತ್ತಾಡ್ತಿರ್ತೀರಿ. ಏನು ವಿಚಾರ ಸ್ವಾಮಿ? ನಗ್ತಾರಂತೆ ನಾರದರು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಎಲ್ಲವೂ ನಿನಗೆ ವೇದ್ಯವಾಗಿದೆ, ನಿನಗೆ ತಿಳಿಯದೇನಿದೆ? ಹರನೆ ನಾನೆಂತು ಪೇಳ್ಮೆ, ಹರನೆ ನಾನೆಂತು ಪೇಳ್ಮೆ, ವಿಪರೀತ ಬಿದು ವಿಪರೀತ ಬಿದು, ಹರನೆ ನಾನೆಂತು ಪೇಳ್ಮೆ. ಜಡಮತಿ ದಾಕ್ಷನು ಯಾಗ ಸಂಭ್ರಮದಿ, ಜಡಮತಿ ದಾಕ್ಷನು ಯಾಗ ಸಂಭ್ರಮದಿ, ರುಡಲಿ ಗಾಹುತಿಗೆಯನೆಂಬ, ರುಡಲಿ ಗಾಹುತಿಗೆಯನೆಂಬ, ಹರನೆ ನಾನೆಂತು ಪೇಳ್ವೆ, ಹರನೆ ನಾನೆಂತು ಪೇಳ್ವೆ. ಹೇ ಪರಮೇಶ್ವರ, ನಿನ್ನ ಮಾಮನಾಗಿರ್ತಕ್ಕಂಥ ಮಾತುಳ ಯಾವ ದಕ್ಷ ಪ್ರಜಾಪತಿ ಒಂದು ಯಾಗವನ್ನು ಮಾಡ್ತಿದ್ದಾನೆ. ಆ ಯಾಗಕ್ಕಾಗಿ ಎಲ್ಲರಿಗೂ ಬಂದಿದೆ ಆಹ್ವಾನ, ನಿನಗ್ ಬರ್ಲಿಲ್ವಾ? ಎಲ್ಲ ಕೆಲಸ ಕಾರ್ಯದಲ್ಲಿ ಮರ್ತಿದ್ದಾನೆ ಅಂತ ಕಾಣುತ್ತೆ ನಾರದ್ರೆ. ಹೋಗಲಿ, ಒಂದು ಪತ್ರಿಕೆನಾದ್ರೂ ಕಳಿಸಬಾರ್ದಿತ್ತೇನು? ಹೋಗಲಿ ಬಿಡಿ. ಆ ಸಂದರ್ಭದಲ್ಲಿ ದೂರದಲ್ಲಿ ಇದೆಲ್ಲವನ್ನ ನೋಡ್ತಿರ್ತಕ್ಕಂಥ ದಾಕ್ಷಾಯಿಣಿ ಆ ದೇವಿಯನ್ನ ನೋಡಿ, ಅಯ್ಯ ಪರಮೇಶ್ವರ, ದಾಕ್ಷಾಯಿಣಿಯನ್ನು ಮಾತನಾಡಿಸಿ ಬಹಳ ದಿನವಾಯಿತು, ಇದೋ ಬಂದೇ ಎಂಬುದಾಗಿ ಹೇಳಿ ಆ ತಾಯಿಯನ್ನ ಪ್ರದಕ್ಷಿಣಾಪೂರ್ವಕವಾಗಿ ನಮಸ್ಕಾರ ಮಾಡಿ ಕೈಗಳನ್ನು ಜೋಡಿಸುತ್ತಾ ಏನು ನಿಂತವನಾಗಿ, ಹೇ ಜಗನ್ಮಾತ್ರಿಕಾ, ಆ ಏನೋ ನನ್ನ ತವರು ಮನೆ ವಿಚಾರ ಮಾತಾಡ್ತಿದ್ದಂಗಿತ್ತಲ್ಲ, ಏನಿಲ್ಲಮ್ಮ, ಏನು ಅಂತ ಹೇಳಿ ತಾಯಿ, ನಿನ್ನ ತಂದೆ ಒಂದು ಯಾಗವನ್ನು ಮಾಡ್ತಿದ್ದಾನೆ, ಆ ಯಾಗಕ್ಕಾಗಿ ಈಗಾಗಲೇ ಎಲ್ಲರನ್ನ ಬರಮಾಡಿದ್ದಾನೆ, ನೀನು ಹೋಗಲ್ವೇ? ಗುರುಗಳೇ, ನನಗೇನೋ ಹೋಗಬೇಕು ಅಂತ ಆಸರೆ, ಆದರೆ ನನ್ನ ಶಿವನಿಗೆ, ನನ್ನ ಪತಿಗೆ ನನ್ನ ತವರು ಮನೆ ಅಂತಂದ್ರೇನೆ ಆಗೋಲ್ಲ, ನಾನು ಏನು ಅಂತ ಮಾಡ್ಲಿ? ಗುರುಗಳೇ, ನೀವಾದರೂ ಒಂದು ಮಾತು ಹೇಳಿ ಅಂತಂದಾಗ ಸರಿ ಬಾಮ್ಮ ಅಂತ ಹೇಳಿ ಬರ್ತಾ ಇದ್ದಾರೆ. ಮಹಾನುಭಾವಳಾದ ಸತಿದೇವಿ ಶಿವನ ಸಾನ್ನಿಧ್ಯಕ್ಕೆ ಬಂದು ಕರವ ಮುಗಿಬೇಕೇಳು ದೇವ ಸುಪ್ರಭಾವ, ಆ ಕರವ ಮುಗಿಬೇಕೇಳು ದೇವ ಸುಪ್ರಭಾವ, ಧರಾವರ ಪಿತನ ಗೃಹಕ್ಕೆ, ಧರಾವರ ಪಿತನ ಗೃಹಕ್ಕೆ ಹೋಗಿ ಬರುವೆನಾ.
ಹೋಗಿ ಬರುವೆ ನಾ ಕರವ ಮುಗಿಬೇಕೇಳು ದೇವ ಸುಪ್ರಭಾವ. ಜಗವರಿಯೇ ಪಿತನು ಗೈವ ಯಾಗದರ್ಶನ ನೋಡಿ ಬರುವೆ, ನಾಗಭೂಷಣ ದಯವ ಮಾಡಿ ನಗೆ ಮೊಗ್ಗದಿಯು ಕಳುಹಿಸನ ಕರವ ಮುಗಿವೆ ಕೇಳು ದೇವ ಸುಪ್ರಭಾವ ಸುಪ್ರಭಾವ ಸುಪ್ರಭಾವ. ದಾಕ್ಷಾಯಿಣಿ, ನನ್ನ ಮಾತನ್ನು ಕೇಳು, ಅಲ್ಲಿಗೆ ಹೋದರೆ ನಿನಗೆ ಬರೀ ಅಪಮಾನವೇ, ಬೇಡ ದೇವಿ ಬೇಡ ಅಂತ ಎಷ್ಟು ಹೇಳಿದರೂ ಕೇಳದೆ ಬೇಗ ಹೋಗಿ ಬರ್ತೇನ್ರಿ ಅಂತ ಹೇಳಿ ಬಲವಂತದಿಂದ ಹೊರಟ್ಲು. ಹೋಗು ಅಂದ ಹೋಗಬಾ ಅಂತ ಅನ್ಲಿಲ್ಲ. ದಕ್ಷನ ಯಾಗ ಮಂಟಪ ಅವನ ವೈಭವಕ್ಕೇನು ಕೊರತೆ? ಬಂಗಾರ ಬೆಳ್ಳಿ ಗೋಮೇಧಕ ಪುಷ್ಯರಾಗ ಹವಳ ಮಾಣಿಕ್ಯ ವಜ್ರ ವೈಡೂರಿಗಳಿಂದ ದಳ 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 ಕಂಗೊಳಿಸುವಂತ ಎಡೆಯಲ್ಲಿ ಋತ್ವಿಕರು ಯಾಗವನ್ನು ಮಾಡುತ್ತಿದ್ದಾರೆ. ಆ ಯಾಗದಲ್ಲಿ ರುದ್ರಾಹುತಿಯನ್ನು ಕೊಡಬಾರದು ಅಂತ ಅಪ್ಪಣೆಯನ್ನು ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ದೇವಿ ಹೊಸ್ತಿಲಿನ ಜಾಗಕ್ಕೆ ಬಂದಿದ್ದಾಳೆ. ಅದೇ ಸಮಯಕ್ಕೆ ಸರಿಯಾಗಿ ದಕ್ಷ ದಾಕ್ಷಾಯಿಣಿಯನ್ನ ಹೊಸಲಿನಲ್ಲಿರುವಂತವಳನ್ನ ನೋಡಿದ. ಎಲೆಲೇ ದಾಕ್ಷಾಯಿಣಿ, ಈ ಯಾಗಕ್ಕೆ ನೀನು ಬಂದೇ ಬರಬೇಕು ಅಂತ ನಾನೇ ನಿನಗೆ ಆಹ್ವಾನವನ್ನು ಕೊಟ್ಟು ಕರೆಸಿದ್ದೇನೆ ಎಂದಾಗ ಅಪಮಾನವಾಯಿತು. ಶಿವ ಶಿವ ಶಂಕರ ಎನ್ನುತ್ತಾ ನೊಂದಳಾಗ ಏನೆಂದು ಮೆಚ್ಚಿ ಮದುವೆಯಾದೆಯಾ ಶಿವನನ್ನ? ಒಳ್ಳೆ ಪ್ರಾಣಿ ಇದ್ದಂಗಿದ್ದಾನೆ, ಎಲ್ರಿಗೂ ಎರಡು ಕಣ್ಣಿದ್ದರೆ ವಿಚಿತ್ರವಾದವನು, ಮೂರು ಕಣ್ಣಿನವ ಮುಕ್ಕಣ್ಣ, ತಲೆಯೋ ಜಟೆ, ಇನ್ನು ಬಣ್ಣವ ಕಪ್ಪೋ ಕೆಂಪೋ ಬೆಳಗೋ ಇರ್ತಾರೆ. ಆ ವಿಚಿತ್ರವಾದವನು ನೀಲಿ ಬಣ್ಣದವ, ಗಜ ಚರ್ಮವನ್ನು ಹುಟ್ಟಿದ್ದಾನೆ. ಇನ್ನವನ ವಾಹನವೋ ಮುದಿಗೂಳಿ, ಇನ್ನ ಅವನ ವಾಸವೋ ಮಸಣ, ಇನ್ನವನ ವೃತ್ತಿಯೋ ಕೈಯಲ್ಲಿ ಕಪ್ಪರವನ್ನು ಹಿಡಿದು ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಎಂದು ಭಿಕ್ಷವನ್ನು ಬೇಡುವ ಭಿಕ್ಷುಕ. ಇವನ ಆಭರಣವೋ ನಾಗಾಭರಣ. ಅವನ ವರ್ಣನೆ ಸಾಕೋ ಇನ್ನು ಬೇಕೋ ಅಂತನ್ನುವಾಗ ಋತ್ವಿಕರು ಓ ಮಗ್ನಯೇ ಸ್ವಾಹ, ಓ ವರುಣಯೇ ಸ್ವಾಹ, ಓ ವಿಷ್ಣುಯೇ ಸ್ವಾಹ, ಯಾರ ಒಬ್ಬ ಮರೆತು ಓ ರುದ್ರಯೇ, ನಿಲ್ಲಿಸಿ ಯಾಗವನ್ನ. ಈ ಯಾಗದಲ್ಲಿ ರುದ್ರಾಹುತಿಯನ್ನು ಕೊಡಬಾರದು ಅಂತ ಅಪ್ಪಣೆಯನ್ನು ಮಾಡಿಲ್ಲವೇ? ಅದ ಮರೆತು ಕಣ್ಣಿನಲ್ಲಿ ಕಂಡವನು ಕಾರ್ತ ಕಟಕಟದ ಹಲ್ಲನ್ನು ಕಡಿದರೆ ಎಂತ ಅಪಮಾನವನ್ನು ಮಾಡಿದ ಈ ನನ್ನ ತಂದೆ ದಕ್ಷ. ದಕ್ಷನಿಂದ ದತ್ತವಾದ ಈ ದಾಕ್ಷಾಯಿಣಿ ಇರಬಾರದು ಅಂತ ಹಿಂಗೇತಕ್ಕೆ ಬಂದೆನೋ ಪಿತನೆಂಬ ಪ್ರೇಮದಿ ಪತಿ ನಿಂದೆ ಕೇಳುತ್ತ ಪತಿ ತಳಾದೆನೆ ಜಗದೆ ಕಣ್ಣೀರ ಕರೆಯುತ್ತ ನೊಂದಳಾಗ ನೀರಾಧರಮು ನೀವೇ ಜೇಸಿತೆ ನೀರಗಿಂಪ ತರಮ ತಲ್ಲಿ ಪರಾನ್ಮುಗ ಮೇಲ ನಮ ಪರಾಧೀನ ಪತಿತನ ನಾಪೈ ಪರ. ಮಹಾನುಭಾವಳಾದ ದೇವಿ ಸೀರೆ ಸೆರಗನ್ನ ಸೊಂಟಕ್ಕೆ ಬಿಗಿದು, ಹೇ ಪರಮೇಶ್ವರ, ಎಷ್ಟು ಜನ್ಮ ತಳೆದರೂ ನೀನೇ ನನ್ನ ಪತಿಯಾಗಬೇಕು, ನಾನೇ ನಿನ್ನ ಸತಿಯಾಗಬೇಕು ಅಂತ ಪ್ರದಕ್ಷಿಣಾಪೂರ್ವಕವಾಗಿ ಬಂದದ್ದಾಗಿ ಉರಿವ ದಗ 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 ದಗನೆ ಉರಿತಿರುವಂತ ಯಾಗಕೊಂಡಲ್ಲಿ ಢಮ್ಮನೆ ಬಿದ್ದಳು. ಯಜ್ಞೇಶ್ವರ ಸ್ವೀಕಾರ ಮಾಡಲಿಲ್ಲ. ಬೇಡಿಕೊಂಡಳಂತೆ ಗಾರಪತ್ತಾಯ, ಹೇ ಅಗ್ನಿ, ಹೇ ಯಜ್ಞೇಶ್ವರ, ಈ ನನ್ನ ಅವತಾರ ಮುಗಿಬೇಕಾಗಿದೆ, ಮತ್ತೆ ನಾನು ಅವತರಿಸಬೇಕಾಗಿದೆ, ಸ್ವಾದಿಸು ಎಂದಾಗ ಸ್ವಾದಿಸಿದ್ದಾನೆ ಆ ಯಜ್ಞೇಶ್ವರ. ಕಾಲ ಕಳೆಯುತ್ತಿದೆ. ಹೀಗಿರುವಂತಹ ಸಂದರ್ಭದಲ್ಲಿ ಯಾವ ವರಾಂಗ ವಜ್ರಾಂಗಿ ಎನ್ನತಕ್ಕಂಥ ರಾಕ್ಷಸರು ಅವರಿಗೆ ವಿದ್ಯುನ್ಮಾಲಿ ತಾರಕ ಎನ್ನತಕ್ಕಂಥ ದೈತ್ಯಾಸುರರು, ಆ ತಾರಕ ಬ್ರಹ್ಮನಿಂದ ವರವನ್ನು ಪಡೆದಿದ್ದ. ಪಕ್ಷಿಯಿಂದ ಆಗಲಿ, ಪ್ರಾಣಿಯಿಂದ ಆಗಲಿ, ಯಕ್ಷನಿಂದ ಆಗಲಿ, ಗಂಧರ್ವರಿಂದ ಆಗಲಿ, ಯಾವ ಭಯಂಕರವಾದ ಆಯುಧಗಳಿಂದ ಆಗಲಿ, ರೋಗ ರುಜಿನಗಳಿಂದಾಗಲಿ ನನ್ನ ಪ್ರಾಣ ಹೋಗಬಾರ್ದು. ಅಪ್ಪ, ಸಾಯೋದಕ್ಕೇನಾದರೂ ಒಂದು ನೆಪ ಬೇಡವೇನೋ? ಹುಟ್ಟಿದಾದ ಸಾಯಲೇಬೇಕು, ಇದೇ ನಿಯಮ. ಹಾಗಂದಾಗ ಬ್ರಹ್ಮದೇವರು ಹಾಗಂದಾಗ ನಗ್ತಾನಂತೆ. ಹಾಗಾದರೆ ಶಿವಾಂಶದಿಂದ ಅವತಾರವಾಗತಕ್ಕಂಥ 6 ದಿನದ ಔರಸ ಪುತ್ರ, ಶಿವಶಕ್ತಿ ಅಂಶದಿಂದ ಅವತರಿಸುವಂತ ಔರಸ ಪುತ್ರ ನನ್ನನ್ನು ವಧೆ ಮಾಡಲಿ ಅಂದ್ರೆ ತಥಾಸ್ತು ಎಂದ. ಆ ಸಂದರ್ಭದಲ್ಲಿ ದಾಕ್ಷಾಯಿಣಿ ಯಾಗಕುಂಡಕ್ಕೆ ಬಿದ್ದಿರುವಂತ ವಿಚಾರ ಜ್ಞಾನದೃಷ್ಟಿಯಿಂದ ಅರಿವಾಗಿದೆ ಶಿವನಿಗೆ. ಕೋಪದಿಂದ ಆ ಜಟೆಯನ್ನು ಅಪ್ಪಳಿಸಿದ ವೀರಭದ್ರ ಅವತಾರವಾಗಿದ್ದಾನೆ. ಶಿವನ ಕುಮಾರನೇ, ಈಗಲೇ ಹೋಗಿ ಆ ದಕ್ಷನ ಯಾಗ ಮಂಟಪವನ್ನು ಹಾಳಿ ಮಾಡು, ದಕ್ಷನ ಶಿರಭಾಗವನ್ನ ಕಡಿದು ಬಾ ಎಂದು ಕಳಿಸುವಾಗ ಆ ಮಹಾನುಭಾವನಾದಂತಹ ವೀರಭದ್ರ ಹರ ಹರ ಮಹಾದೇವ ಅಂತ ಬರ್ತಾ ಇದ್ದಾನೆ. ಓಂ ನಮಃ ಶಿವಾಯ, ಹರ ಓಂ ನಮಃ ಶಿವಾಯ, ಭವದೋಷನಾಶ ಈಶಾ ಭಸ್ಮಾಂಗದಾರ, ಭವದೋಷನಾಶ ಈಶಾ ಭಸ್ಮಾಂಗದಾರ ಹಾರ, ಸುರನರ ವಂದಿತ ನಂದಿ ವಾಹನ ಸುರನರ ವಂದಿತ ನಂದಿ ವಾಹನ ಓಂ ನಮಃ ಶಿವಾಯ ಹರ ಓಂ ನಮಃ ಶಿವಾಯ ಹರ ಹರ ಮಹಾದೇವ. ಏನು ಹರಿತವಾದ ಕೊಡಲಿಯಿಂದ ಆ ದಕ್ಷನ ತಲೆಯನ್ನ ಪ್ರಹಾರ ಮಾಡಿದ. ರುಂಡವೇ ಮುಂಡವೇ ಬೇರೆಯಾಯಿತು, ರಕ್ತ ಬುಳು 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 ಹರಿಯಿತು. ಅಲ್ಲಿರುವರೆಲ್ಲ ಬೇಡಿಕೊಂಡಾಗ ಲೋಕ ಕಲ್ಯಾಣಾರ್ಥವಾಗಿ ಯಾಗ ನಡೀತಿದೆ, ಆದ್ದರಿಂದ ದಕ್ಷನನ್ನು ಬದುಕಿಸು ಎಂದಾಗ ಆ ಕಟ್ಟಿರುವಂತ ಆ ಹೋಮಾಹುತಿಗೆ ಇಟ್ಟಿರುವಂತ ಹೋತ ಆ ಆಡಿನ ತಲೆಯನ್ನು ಕತ್ತರಿಸಿ ದಕ್ಷನ ತಲೆಗೆ ಜೋಡಿಸಿ ಅವನಿಗೆ ಪ್ರಾಣದಾನವನ್ನು ಮಾಡಿ ಹಿಂದಿರುಗಿದ್ದಾನಂತೆ. ಈ ಸಂದರ್ಭದಲ್ಲಿ ಶಿವನಿಗೆ ಸತಿ ದಾಕ್ಷಾಯಿಣಿ ಇಲ್ಲದಂತ ಕೈಲಾಸ ಹಿಡಿಸದೆ ಕೈಲಾಸವನ್ನು ತೊರೆದವನಾಗಿ ಹಿಮಾಚಲದ ಪರ್ವತದಡಿಯಲ್ಲಿ ಮಾನಸ ಸರೋವರ ಗೌರಿ ಶಂಕರ ಎಂಬುದಾಗಿ ಕರೀತಕ್ಕಂಥ ಆ ನೀಲಕೊಳದ ಬಡಿಯಲ್ಲಿ ಗೌರಿ ಶಂಕರದಲ್ಲಿ ತಪವನಾಚರಿಸುತ್ತಾನೆ ಶಂಕರ. ಆ ಹಿಮ ಬೀಳುವ ಪ್ರದೇಶವಾದ್ದರಿಂದ ಹಿಮಾಲಯ ಎಂಬುದಾಗಿ ಕರೀತಾರೆ. ಆ ಪರ್ವತ ಶ್ರೇಣಿಗೆ ರಾಜ ಅವನು, ಪರ್ವತ ರಾಜ ಅಂತ ಕರೀತಾರೆ. ಹಿಮಾಲಯಕ್ಕೆ ಒಡೆಯನಾದ್ದರಿಂದ ಹಿಮವಂತ ರಾಜ ಎಂಬುದಾಗಿ ಕರೀತಾರೆ. ಗಿರಿಗಳಿಗೆಲ್ಲ ರಾಜ, ಅವನನ್ನು ಗಿರಿರಾಜ ಎಂಬುದಾಗಿ ಕರೀತಾರೆ. ಆ ಗಿರಿರಾಜನ ಸತಿ ಮೇನಕಾತ್ಮಜೆ ಎಲ್ಲ ಭಾಗ್ಯಗಳಿದ್ದರೂ ಸಂತಾನವಿಲ್ಲ, ಅಪುತ್ರಸ್ಯೋ ಗತಿರ್ನಾಸ್ತಿ ಅಂತಾರೆ. ಆ ಸತಿಪತಿಗಳು ಕಣ್ಣೀರನ್ನು ಕರೆಯುತ್ತಾರೆ. ತಾರೆಗಳು ಅನಂತ ಮಿರ್ದುಡಂ ಚಂದಮನಿಲ್ಲದಡಿ ಶೋಭಿಸದು, ಸೆಲೆಬತ್ತಿದ ಸರೋವರಕ್ಕೆ ನವಜಲಗಳು ಒದಗಿದುಡಂ ಸಾಕಾರಮಿಲ್ಲದಡಿ ಶೋಭಿಸದು, ಸಿರಿಗಿರ್ದು ಮಾರವಂಶಕ್ಕೆ ಕುವರರಿಲ್ಲದಡೆ ಮೆರೆಯದೈ ಹರಹರ ಶ್ರೀಚನ್ನ ಸೋಮೇಶ್ವರ ಅಂತ. ಗಗನದಲ್ಲಿ ನಕ್ಷತ್ರಾದಿಗಳು ಗ್ರಹಗಳೆಷ್ಟಿದ್ದರೇನು, ಮಧ್ಯದಲ್ಲಿ ಚಂದ್ರನಿದ್ದರೆ ಆಕಾಶಕ್ಕಳೆ. ಕೋಟಿ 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 ಹಣವಿದ್ದರೇನು, ಮನೆಯಲ್ಲಿ ಒಬ್ಬ ಮಗನೋ ಮಗಳೋ ಇದ್ದರೆ ಚಂದ. ತಾಯಿ ಮಗನ್ ಕುರ್ಸ್ಕೊಂಡು ಶಿವ ಏನ್ ಬೇಕು ಮಗನೇ ಅಂದ್ರೆ ಅಳ್ಳೆ ಬಳ್ಳು ಚ ಚ ಚ ಚ ಅಮ್ಮ ಅಂದ್ರೆ ನನ್ನ ಮಗ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಏನ್ ಮಾತಾಡ್ತಾಳೆ. ಅಮೃತಂ ಬಾಲಭಾಷಿತಂ. ಸಂತಾನವಿಲ್ಲದಂತ ಹಿಮವಂತ ಮೇನಕೆಯರು ಜಗನ್ಮಾತೆಯನ್ನ ಬೇಡಿದರಂತೆ. ಪಂಕಜ ನೇತ್ರೆ ಪರಮ ಪವಿತ್ರೆ, ಪಂಕಜ ನೇತ್ರೆ ಪರಮ ಪವಿತ್ರೆ, ಪಾವನ ಗಾತ್ರೆ ಕೇಸುರಚಿರ ನೇತ್ರೆ, ಬಿಂಬಾಧನೆ ಆನಂದ ಸಾಗರೆ, ಬಿಂಬಾಧನೆ ಸುರುಚಿರ ಸುಗುಣಾಕಭರಣ ಹರೇ, ಸುರುಚಿರ ಸುಗುಣಾಕಭರಣ ಹರೇ, ಅಂಬಾ ತ್ರಿಪುರ ಸುಂದರಿಗೆ ಜಗದಂಬ ಸುರನರ ಸೇವಿತೆ ಜಗಸತಿ ವಂದಿತೆ ನವರತ್ನ ಶೋಭಿತೆ ಗಿರಿರಾಜಸುತೆ ಪರತರ ಮಾರ್ಗ ವಿಲಾಸಧೀನೆ ಪರತರ ಮಾರ್ಗ ವಿಲಾಸಧೀರೆ ಪರಂಜ್ಯೋತಿ ಭವರೂಪೆ ಶೋಭಿತೆ ಮಾತೆ ಪರಂಜ್ಯೋತಿ ಭವರೂಪೆ ಶೋಭಿತೆ ಮಾತೆ ಅಂಬಾ ತ್ರಿಪುರ ಸುಂದರಿಗೆ ಜಗದಂಬಾ ಅಂಬಾ. ಆಗ ಆ ಮಹಾನುಭಾವನಾದಂತ ಹಿಮವಂತ ದೇವಿಯನ್ನ ಪ್ರಾರ್ಥನೆ ಮಾಡಲು ಪ್ರತ್ಯಕ್ಷಳಾದರೆ ಆ ಹಿಮವಂತ ಮೇನಕೆಯರ ಆನಂದಕ್ಕೆ ಪಾರವಿಲ್ಲ. ರಕ್ಷಮಾಂ ಪಾಹಿಮಾಂ ಎಂಬುದಾಗಿ ಆ ದೇವಿಯ ಪಾದವನ್ನ ಕೈಜೋಡಿಸಿ ಬೇಡಿಕೊಂಡ ಏನು ಬೇಕು ಎಂದಾಗ, ಅಮ್ಮ ನೀನೇ ನನ್ನ ಸುತೆಯಾಗಿ ಮಗಳಾಗಿ ಅವತಾರವಾಗಬೇಕು ಅಂತಂದಾಗ ನಿನ್ನ ಮನಸೋಭಿಷ್ಟ ಅದಂತೆಯೇ ಆಗಲಿ ಅಂತ ತದಾಸ್ತು ಅಂತ ವರವನ್ನು ಕೊಟ್ಟಿದ್ದಾಳೆ. ಇಂಥ ಸಂದರ್ಭದಲ್ಲಿ ಕಾಲ ಕಳೆಯಲು ಶುಭಲಗ್ನ ಶುಭತಾರ ಸುಮುಹೂರ್ತದಲ್ಲಿ ಮಹಾನುಭಾವಳಾದಂಥ ಯಾವ ಮೇನಕೆ ಗರ್ಭವತಿಯಾಗಿದ್ದಾಳೆ. ಮಾಸ 1 2 3 4 5 6 7 8 ಹೀಗೆ ಅವಳಿಗೆ ಮೂರನೇ ಮಾಸಕ್ಕೆ ವಿಧ ವಿಧವಾದಂಥ ಮಲ್ಲೆ ಮಲ್ಲಿಗೆ ತಾಳೆ ತಾವರಿ ಇರುವಂತಿಕೆ ಸುರುಗಿ ಜಾಜಿ ಕರವೀರ ಬೊಕಳೆ ಮಾಲತಿ ಮಾಧವಿ ಪೂಗ ಪುನ್ನಾಗ ಮುರುಗ ಪಚ್ಚತನಗಳನ್ನು ಮುಡಿಸಿ ಹೂ ಮುಡಿಸುವ ಶಾಸ್ತ್ರವನ್ನು ಮಾಡಿಸಿ, ಏಳನೇ ಮಾಸಕ್ಕೆ ಸೀಮಂತವನ್ನು ಮಾಡಿ ಹಸಿರು ಗಾಜಿನ ಬೆಳೆಗಳನ್ನು ತುಡಿಸಿ ಹಸಿರು ಸೀರೆಯನ್ನು ಉಡಿಸಿ ಹೆಣ್ಣು ಮಕ್ಕಳೆಲ್ಲ ಆರತಿಯನ್ನು ಬೆಳಗಿದ್ದಾರಂತೆ. ಏನು ಆನಂದ, ಏನು ಸಂತಸ, ಆನಂದದಲ್ಲಿ ಕಾಲವನ್ನು ಕಳೀತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕಳೆಗಿತ್ತಾಗ ದೇವಿಯ ಅವತಾರ ನವಮಾಸ ಕಳೆದಂತ ಆ 10ನೇ ಮಾಸದಲ್ಲೊಂದು 5-6ನೇ ದಿನ ಕಳೆದಿದೆ. ಆಷಾಢ ಮಾಸ, ಶುಕ್ರವಾರ, ಮಧ್ಯರಾತ್ರಿಯ ಸಮಯ, ಉತ್ತರ ನಕ್ಷತ್ರ, ಆ ಸ್ವಚ್ಛಂದವಾಗಿರ್ತಕ್ಕಂಥ ಆ ನಕ್ಷತ್ರಾದಿಗಳು ಎಲ್ಲವೂ ದೇವಿಯನ್ನ ಪಾಡಿ ಪೊಗಳುತ್ತಿದೆ. ಅಂತಹ ವಿಶೇಷವಾದ ಸಂದರ್ಭದಲ್ಲಿ ಜಗನ್ಮಾತೆಯಾಗಿರ್ತಕ್ಕಂಥ ದೇವಿ ಏನು ಹೆಣ್ಣು ಶಿಶುವಾಗಿ ಆ ಮೇನಕೆಯ ಗರ್ಭಾಂಬುದಿಯಲ್ಲಿ ಅವತಾರವಾಗಿದ್ದಾಳಂತೆ. ಅಂಬರದಲ್ಲಿ ದೇವರ್ಕಳು ಪುಷ್ಪವೃಷ್ಟಿಯನ್ನು ಕರೆದರಾಗ ಅಂಬರದಲ್ಲಿ ದೇವತೆಗಳು ಪುಷ್ಪವೃಷ್ಟಿಯನ್ನು ಕರೆದಿದ್ದಾರೆ. ಆ ಮಗು ಹುಟ್ಟಿದಂತ ಆ ಸಂತಸದಲ್ಲಿ ಏನ್ ಎಲ್ಲ ಆನಂದ ಪಡ್ತಿದ್ದಾರೆ. ಏನ್ ಮಕ್ಕಳಿಲ್ದಿದ್ದವ್ರ ಮನೇಲಿ ಮಕ್ಕಳಾಗ್ಬಿಟ್ರೆ ಆ ಮಗು ಸಂತೋಷ. ನನ್ನ ಅಪ್ಪ ಬರೋ, ನನ್ನ ಸ್ವಾಮಿ ಬರೋ, ನನ್ನ ಬಂಗಾರ ಬರೋ ಅಂತಾರೆ. ಅಪ್ಪ ಬರೋ ಸರಿ, ಸ್ವಾಮಿ ಬರೋ ಅದು ಸರಿ, ನನ್ನ ಬಂಗಾರ ಬರೋ ಅಂತಾರಲ್ಲ. ಇಷ್ಟಪ್ಪ ಬಂಗಾರ ಇದ್ರೆ ಆಯಪ್ಪ ಯಾಕೆ ಕೆಲ್ಸಕ್ಕೆ ಹೋಗ್ತಾನೆ? ಒಂದೇ ಒಂದ್ ಮಗು ಇದ್ರೆ ಅದ್ರ ಹಿಂಸೆ ಬೇಡಿ. ಬಾವ ಮಾವ ಬಾಮೈದನ ಚಿಕ್ಕಪ್ಪ ದೊಡ್ಡಪ್ಪ ದೊಡ್ಡಮ್ಮ ನೆಂಟರು ನೆಂಟರು ಬಂಧು ಬಳಗ ಬರೋರು ಹೋಗೋರು ತಾತಾಜಿ ಎಲ್ಲ ಸೇರ್ಕೊಂಡಿದ್ದೆ. ಅದೊಂದೇ ಒಂದ್ ಮಗುನ ಎತ್ತಿ ಹಿಸ್ಕಿ ಹಿರೇಕ ಮಾಡಿಬಿಡ್ತಾರೆ. ಇಲ್ಲಿ ಮಗು ಹುಟ್ಟಿದಂತ ಆ ಸಂತಸದಲ್ಲಿ ಕಾಲವನ್ನು ಕಳೆಯುವಾಗ ನಾಮಕರಣಕ್ಕಾಗಿ ಋಷಿಮುನಿಗಳು ಬಂದು ಸೇರಿದ್ದಾರೆ. ಅನೇಕ ಜನ ಏನು ರಾಜಾದಿ ರಾಜರುಗಳು ಅಂಗ ವಂಗ ಕಳಿಂಗ ಕಾಶ್ಮೀರ ಕಾಂಬೋಜ ಮಲಯಾಳ ಸಿಂಧೂಪುರ ಸೌರಾಷ್ಟ್ರ ಕೊಂಕಣವಾಳ ದುರ್ಜರ ಬರ್ಬರ ಎಲ್ಲ ನಾಡಿನ ರಾಜಾದಿ ರಾಜರುಗಳು ಸೇರಿದ್ದಾರೆ. ಸುಮಂಗಲಿಯರು ಏನು ಎಲ್ಲರೂ ಆನಂದ ಪಡ್ತಾ ಇದ್ದಾರೆ. ತಳ ತಳ ತಳದ ಕಂಗೊಳಿಸುವಂತ ಬಂಗಾರದ ತೊಟ್ಟಿಲಲ್ಲಿ ಮಗುವನ್ನಿಟ್ಟು ಮಗುಗೆ ಏನು ಹೆಸರಿಡೋಣ? ಒಬ್ಬಾಕೆ ಅಂತಾಳೆ, ಗಿರಿರಾಜನ ಮಗಳಾದ್ದರಿಂದ ಇವಳನ್ನ ಗಿರಿಜಾ ಎಂಬುದಾಗಿ ಕರೆಯೋಣ ಅಂತ. ಪರ್ವತರಾಜನ ಮಗಳಾದ್ದರಿಂದ ಪಾರ್ವತಿ ಎಂಬುದಾಗಿಯೂ, ಗಿರಿರಾಜನ ಮಗಳಾದ್ದರಿಂದ ಗಿರಿಜಾ ಎಂಬುದಾಗಿಯೂ, ಗೌರವ ಶರೀರ ಉಳ್ಳವಳಾದ್ದರಿಂದ ಮುಂದೆ ಅವಳೇ ಗೌರಿ ಎನಿಸಿಕೊಳ್ಳುವಂಥವಳು. ಮೇನಕೆಯ ಮಗಳಾದ್ದರಿಂದ ಮೇನಕಾತ್ಮಜೆ ಎಂಬುದಾಗಿ, ಹಿಮವಂತರಾಜನ ಮಗಳಾದ್ದರಿಂದ ಹಿಮಗಿರಿತನೆಯೇ ಎಂಬುದಾಗಿ ಕರೀತಾರೆ. ಒಬ್ಬ ಸಂಗೀತಗಾರರು ಹಾಡ್ತಾರೆ, ಹಿಮಗಿರಿತನಯೇ ಹೇ ಮಲತೆಯೇ, ಹಿಮಗಿರಿತನಯೇ ಹೇ ಮಲತೆ, ಅಂಬ ಈಶ್ವರಿ ಶ್ರೀಲಲಿತೆ ಹಿಮಗಿರಿತನಯೇ ಹೇ ಮಲತೆ, ರಮಾವಾಣಿ ಸಂಸೇವಿತ ಸಕಲೆ, ರಮಾವಾಣಿ ಸಂಸೇವಿತ ಸಕಲೆ, ರಾಜರಾಜೇಶ್ವರಿ ರಾಮ ಸಹೋದರ, ರಾಜರಾಜೇಶ್ವರಿ ರಾಮ ಸಹೋದರಿ, ಹಿಮಗಿರಿತನಗೆ ಹೇ ಮಲತೆಯೇ. ಗಿರಿಜೆ ಬೆಳೆದು ದೊಡ್ಡವಳಾಗಿದ್ದಾಳೆ. ಅಂಬಗಾಲಿಡುತ್ತಾ ಅಮ್ಮ ಎನ್ನುತ್ತಾ ಬೆಳೆದು ದೊಡ್ಡವಳಾಗಿ ಯೌವನ ಪ್ರಾಪ್ತವಾಗಲು ಆ ಪರಮೇಶ್ವರ ತಪವನ್ನು ಮಾಡುತ್ತಿದ್ದಂತ ಎದರಲ್ಲಿಯೇ ಕುಳಿತವಳಾಗಿ ಸಕಲ ವಿಧವಾದಂತ ರಾಜಭೋಗವನ್ನೆಲ್ಲವನ್ನು ತೊರೆದು ನಾರು ಮುಡಿಯನ್ನಿಟ್ಟು ರುದ್ರಾಕ್ಷಿ ಮಾಲೆಯನ್ನು ಹಾಕಿ ಭಸ್ಮವನ್ನು ಪೂಸಿರಿ ಆ ಶಿವನ ಎದರಲ್ಲಿ ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಶಂಕರನ ಧ್ಯಾನದಲ್ಲಿ ಕಾಲವನ್ನು ಕಳೆಯುವಾಗ ಯಾವ ಅಟ್ಟಹಾಸನ ಮೆರೆಯುವಂಥ ತಾರಕಾಸುರ ಋಷಿಮುನಿಗಳಿಗೆ ಯಾಗಯಜ್ಞಗಳು ಮಾಡದಂತೆ ಹಿಂಸೆಯನ್ನು ಮಾಡುತ್ತಾ ಮಧುಮಾಂಸಗಳನ್ನು ತಂದು ಸುರಿಯುತ್ತಾ ಹಿಂಸೆ ಮಾಡುವಾಗ ಅವನ ಬಾಧೆ ತಾಳಲಾರದೆ ಎಲ್ಲರೂ ಬಂದು ದೇವೇಂದ್ರನಲ್ಲಿ ಮೊರೆ ಇಡುವಾಗ ಗುರುಗಳಾದಂಥ ನಾರದರ ಆದೇಶದ ಪ್ರಕಾರದಲ್ಲಿ ರತಿ ಮನ್ಮಥರು ಹೊರಟಿದ್ದಾರಂತೆ. ಅಶೋಕ, ಅರವಿಂದ, ಚೂತ, ನವಮಲ್ಲಿಕ, ನೀಲೋತ್ಪಲ ಎನ್ನತಕ್ಕಂಥ 5 ಪುಷ್ಪ ಬಾಣಗಳನ್ನ ಹೆಗಲೇರಿಸಿ ರತಿ ಮನ್ಮಥರು ಏನು ಭರ್ರನೆ ಹೊರಟಿದ್ದಾರೆ. ಆ ಮಹಾನುಭಾವಳಾಗಿರ್ತಕ್ಕಂಥ ಆ ಗಿರಿಜ ಶಿವನ ಎದರಲ್ಲಿ ಹೃತ್ಕಮಲದಲ್ಲಿ ಶಂಕರನನ್ನ ಸ್ಮರಣೆ ಮಾಡುತ್ತಲೇ ನಮೋ ಭವಾಯ ಶರ್ವಾಯ ರುದ್ರಾಯ ವರದಾಯ ಚ ಪಶುನಾಂ ಪತಯೇ ನಿತ್ಯ ಮುಗ್ರಾಯ ಚ ಕಪರ್ದಿನೇ ಅಂತ ಆ ಸ್ವಾಮಿ ಶಂಕರರನ್ನ ಗಿರಿಜಾ ರಮಣ ಕರುಣಾ ಭರಣ, ಗಿರಿಜಾ ರಮಣ ಕರುಣಾ ಭರಣ ನಂಬಿದೆ ಪಾವನ ಚರಣ ಬಾಬಾ ಶಂಕರ ಮೊರೆ ಕೇಳದೇನೋ ದೇವಾ ಬಾಬಾ ಶಂಕರ. ಶಂಕರನ ಧ್ಯಾನ ಮಾಡುವಾಗ ಆ ರತಿಮನ್ಮಥರು ಬರ್ತಾ ಇದ್ದಾರೆ. 5000 ವರ್ಷಗಳು ತಪವನ್ನು ಮಾಡಿದರು ಶಿವ ಒಲಿಯಲಿಲ್ಲ. ತಾಯಿ ತಂದೆಗಳು ಹೇಳಿದರು, ಈ ಶಿವನ ಗೊಡವೆ ಏಕೆ, ನಡೆ ನಡೆ ಎಂದರೆ ಈ ದೇಹ ಈ ಪ್ರಾಣ ಸಕಲವೂ ಶಂಕರನಿಗೆ ಎಂಬುದಾಗಿ ಹೇಳಿ ಅಲ್ಲಿಯೇ ಶಂಕರನ ಧ್ಯಾನದಲ್ಲಿ ಕಾಲವನ್ನು ಕಳೆಯುವಾಗ ಅಶೋಕ ಎನ್ನುವ ಹೂಬಾಣವನ್ನ ಸಮೀನ ಕಟ್ಟಿನೇನನ್ನು ಬಿಗಿದು ಮನ್ಮಥ ಫಟ್ಟನೆ ಶಿವನ ಹೃತ್ಕಮಲ ಕೊಡೆಯಲು ಬಾಣ ಬರ್ರನೆ ಬಂದು ಫಟ್ಟನೆ ಆ ಶಿವನ ಎದೆಯನ್ನು ನಾಟಿದೆ. ಶಿವ ಕಣ್ಣು ಬಿಡಲಿಲ್ಲ. ಅರವಿಂದ ಎನ್ನುವ ಹೂಬಾಣವನ್ನ ಫಳೀರನೆ ಟೆಂಕರಿಸಿ ಹೊಡೆಯಲು ಆ ಚಾಪ ಬಾಣಕ್ಕೆ ಎದೆನಾಟಿ ಆ ಶಿವ ದಿಗ್ಗನೆ ಕಣ್ಣನ್ನು ತೆರೆದ. ಕೋಪಗೊಂಡವನಾಗಿ ಆ ಮಲ್ಲಿಕಾರ್ಜುನ ಮಾದೇಶ್ವರ ಮಂಜುನಾಥ ಮೂಲೋಕದರಸ ಆ ಮಹೇಶ್ವರ ಮೂರನೇ ಕಣ್ಣನ್ನು ತೆರೆದಾಗ ಆ ಮನ್ಮಥ ಸುಟ್ಟು ಬೂದಿಯಾಗಿ ಕಾಮನನ್ನು ಸುಟ್ಟ ಕಾಮಹರ ಎನಿಸಿಕೊಂಡ. ಪಕ್ಕದಲ್ಲಿ ಗಿರಿಜೆಯನ್ನು ನೋಡುವಾಗ ಆ ಗಿರಿಜೆಯ ನಕ್ಕಳಂತೆ ನಡೆ ಕೈಲಾಸಕ್ಕೆ ಎಂದಾಗ, ಈ ನನ್ನ ಅವತಾರ ಗಿರಿಜಾವತಾರವಾದ್ದರಿಂದ ಶುಭಲಗ್ನ ಶುಭತಾರ ಸುಮುಹೂರ್ತದಲ್ಲಿ ನನ್ನ ತಂದೆಯ ಅಪ್ಪಣೆಯನ್ನು ಪಡೆದು ನನ್ನನ್ನು ಪಾಣಿಗ್ರಹಣ ಮಾಡಿಕೊಳ್ಬೇಕು ಎಂದಾಗ ಗಿರಿಜಾ ಕಲ್ಯಾಣಕ್ಕಾಗಿ ಸಕಲ ಸಿದ್ಧತೆಗಳು ನಡೀತಾ ಇದೆಯಂತೆ. ವಿಶೇಷವಾಗಿರ್ತಕ್ಕಂಥ ಬ್ರಹ್ಮದೇವರು ಹಾಗೆಯೇ ಶ್ರೀಮನ್ ನಾರಾಯಣ ವೈಕುಂಠದಿಂದ ಗರುಡ ವಾಹನನಾದಂಥ ನಾರಾಯಣ ಲಕ್ಷ್ಮೀ ಸಮೇತವಾಗಿ ಮಹಾನುಭಾವರಾದಂಥ ಸತ್ಯಲೋಕದ ಒಡೆಯನಾದಂಥ ಬ್ರಹ್ಮ ಸರಸ್ವತಿಯಿಂದೊಡಗೂಡಿ ಅಷ್ಟದಿಕ್ಪಾಲಕರು, ನವಗ್ರಹಗಳು, ದೇವಾನು ದೇವತೆಗಳು ಸಕಲರೂ ಏನು ಹೊರಟವರಾಗಿ ಗಿರಿಜಾ ಕಲ್ಯಾಣ ಆನಂದದಿಂದಲೇ ನಡೀತಾ ಇದೆಯಂತೆ. ಸುಲಗ್ನೋ ಸಾವಧಾನೋ ಸುಮೂರ್ತೋ ಸಾವಧಾನೋ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನೋ ಗಟ್ಟಿಮೇಳ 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 ಅನ್ನುವಾಗ ಮಾಂಗಲ್ಯಂ ನಂದು ನಾನೇನ ಮಮ ಜೀವನ ಹೇತುನಾ ಮಾಂಗಲ್ಯಧಾರಣೆಯಾಗಿದೆಯಂತೆ. ಮುತ್ತಿನ ಆರತಿಯನ್ನು ಬೆಳಗಿದ್ದಾರೆ. ಏನು ಮಂಗಳವಾದ್ಯಗಳು ಮೊಳಗುತ್ತಿದೆಯಂತೆ. ಶಂಕರಾದಿಗೆ ಯಮನ ಸಾಧು ಮಾನಸ ಸುಸದಾನ ನಿರವಧಿ ಸುಖದ ನಿರ್ಮಲ ರೂಪ ನಿರ್ಜಿತ ಮುನಿಶಾಪ ನಿರವಧಿ ಸುಖದ. ಮಹಾನುಭಾವಳಾದಂಥ ಜಗನ್ಮಾತೆಯಾದಂಥ ಗಿರಿಜೆಗೆ ಶಿವನನ್ನು ಕೊಟ್ಟು ಗಿರಿಜಾವತಾರದಲ್ಲಿ ಅದ್ಧೂರಿಯಾಗಿ ಕಲ್ಯಾಣವಾಯಿತು ಎನ್ನತಕ್ಕಂಥ ಮಂಗಳ ಶಿವಶಕ್ತಿ ಮಾತಾಕಿ ನಿತ್ಯೋತ್ಸವ ಭವೇತ್ತೇಷಂ ನಿತ್ಯಂ ಶ್ರೀ ನಿತ್ಯಂ ಮಂಗಳಂ ಶ್ರೇಯಾ ಹೃದಯಸ್ಥೋ ಭಗವಾನ್ ಮಂಗಳಂ ಯುತನಂ ಹರಿಃ ಯಂಶ್ಚೈವಾಸ್ಯ ಉಪಾಸತೆ ಶಿವ ಇತಿ ಬ್ರಹ್ಮೇತಿ ವೇದಾಂತಿನಃ ಬೌದ್ಧ ಬುಧ ಇತಿ ಪ್ರಮಾಣವಚನಃ ಕರ್ತೇತಿ ನೈಯಾಯಿಕಃ ಅಹಕ್ಷಣ ಜೈನ ಶಾಸನರತಃ ಕರ್ಮನೇ ಮೀಮಾಂಸಕ ಸೂಯಂ ವೋ ವಿದದಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ಹರಿ ಆ ಮಂಗಳ ಶುಭ ಮಂಗಳ ನಿತ್ಯ ಶುಭ ಮಂಗಳಂ. ಓಂ ಶಾಂತಿ ಶಾಂತಿ ಶಾಂತಿ.